ಫ್ಯಾಕ್ಟ್ರಿ ಮಾಡಿದ್ದೀನಿ.
ಏನು ಫ್ಯಾಕ್ಟ್ರಿ?
ಗಾರ್ಮೆಂಟ್ಸ್.
ಫೋಟೋ ಹಾಕೊಂಡು ತಾಯಿ ಒಂದು ಜಪ ಮಾಡಿ ಬೆಳಗ್ಗೆ ಸಾಯಂಕಾಲ ಪೂಜೆ ಮಾಡಿ ಹೊಟ್ಟೆ ತುಂಬ ಅನ್ನ ಸಿಗುತ್ತೆ. ತಲೆ ಕೆಡಿಸ್ಕೋಬೇಡ. ನೀವು ಯಾರು ಹೇಳಿ ಕೇಳಿಸ್ಕೊಂಡಮ್ಮ? ಕೇಳಿಸ್ಕೊಂಡ ಇಲ್ಲೋ ನಾನು ಹೇಳ್ಬೇಕಾ? ಮೊದಲು ನಿಮ್ಮ ಪಪ್ಪ ಇದ್ದದ ಹಣ್ಣು ಬಿದ್ದು ದೋಸೆ ತಂದು ಉತ್ತಮ ನಾರ ತಂದು ಏನಪ್ಪ
ಕೇಳು, 500 1000, 500 1000. ಇಲ್ಲಂತೂ 1 ರೂಪಾಯಿ ಕೇಳಲ್ಲ. ನೀನ್ ಎಷ್ಟೊತ್ತನ ಇರು, ಎಷ್ಟನ ಕೇಳು. ಅದಕ್ಕೆ ಉದಾಹರಣೆ ಇದು ಸಾಕ್ಷಿ ಹೇಳ್ತಾರೆ ಹೊರ್ತು ಅದಕ್ಕೆ ಏನಾರ ಪರಿಹಾರ ಹೇಳ್ತಾರೆ ಹೊರ್ತು 1 ರೂಪಾಯಿ ಕಾಸು ಕೇಳಲ್ಲ. ದಯವಿಟ್ಟು ಇಲ್ಲಿ ಎಲ್ಲರೂ ಸಹಕಾರ ಕೊಡ್ರಿ, ಎಲ್ಲರೂ ದಯವಿಟ್ಟು ಮುಂದೆ ಬರ್ಲಿ, ದೇವಸ್ಥಾನ ಚೆನ್ನಾಗಾಗ್ಲಿ. ನಾವು ಅನ್ಕೊಂಡಿದ್ದೆಲ್ಲ ಆಗೈತೆ. ನಾನು ಅನ್ಕೊಂಡಿದ್ದೆಲ್ಲ, ನಾನು ಮನೆ ಕೆಲಸ ಮಾಡೋದು, ನಮ್ಮನೆ ನಮ್ಮ ಮಕ್ಳು, ನಮ್ಮನೆಯವ್ರಿಲ್ಲ, ಮಕ್ಕಳೇ ಇರೋದು. ಮಕ್ಕಳು ನಂಬಿದ್ದಾರೆ. ಮಕ್ಕಳು ಬರ್ಬೇಕಾಯ್ತು, ಬರಕ್ಕಾಗಿಲ್ಲ, ಬರ್ತಾರೆ ಇನ್ನೊಂದ್ಸರಿಗೆ.
ಏನೇನು ಮಾಡ್ತಾರಕ್ಕ ಇಲ್ಲಿ?
ಕೆಲಸದ ಮನೆಯವ್ರು ಸುಧಾ ಅಮೇರಿಕಾದಲ್ಲಿ ಇರೋದು. ಆ ಹುಡ್ಗಂಗ್ ಮದ್ವೆ ಸೆಟ್ ಆಗ್ಲಿ, ಕರ್ನಾಟಕದ ಹುಡುಗಿನೇ ಅಂತ ಹೇಳಿದ್ರು. ಈ ಕರ್ನಾಟಕದ ಹುಡುಗಿನೇ.
ನೀರ್ ನಡ್ಕಾಡ್ ನೀರ್ ಕೊಡಿ ನೀರ್ ಕೊಡಿ ಅಂತ. ಯಾಕೆಂದ್ರೆ ನೀರ್ ತಂದ್ಕೊಟ್ಟೆ ಬಹಳ ಚಿರಋಣಿ ನಾನು. ಅವ್ನಿಗೆ ಅಂದ್ಕೊಂಡು ಹಣ ಯಾವಾಗ ನಿತ್ಕಟ್ಬಿಡುತ್ತೆ. ಈ ದಾರ ಕಟ್ ಮಾಡಿ. ಯಾವ ನಮ್ಮ ನಿಟ್ಟೂರ? ಇದೇ ತಾಲೂಕು. ನಿಮ್ಗೆ ಗೊತ್ತಿಲ್ಲ ಅಂದ್ರೆ ನಿಟ್ಟೂರಾಗ ಮಲ್ಲೇಶ್ ಸ್ಟುಡಿಯೋ ಅಂತಿದೆ, ಗೊತ್ತಿದ್ಯಾ? ಇರ್ಲಿ, ಮಕ್ಕಳು ಕಟ್ಟಮ್ಮ. ಈ ನಿಟ್ಟೂರಲ್ಲಿ ಮಲ್ಲೇಶ್ ಸ್ಟುಡಿಯೋ ಅಂತಿದೆ ನೋಡಿ, ಗೊತ್ತಿಲ್ಲ ಅಂದ್ರೆ ನಿಟ್ಟೂರ ಮಲ್ಲೇಶ್ ಸ್ಟುಡಿಯೋ ಅಂತಿದೆ ಬಸ್ ಸ್ಟ್ಯಾಂಡ್ ಅಲ್ಲಿ. ಅವ್ರ ಮಗ ನಡೀತಿರ್ಲ ಮಾತಾಡ್ತಿರ್ಲ ಅಂತ ಹೇಳಿ ಇಲ್ಲಿ ಬರ್ತಾರೆ. ನನ್ನ ಫೋಟೋ ಮಾಡಕ್ಕದ ಅವ್ರೆ. ಈಗ ಮಗು ನಡೀತಾ ಇದೆ, ಕೂತ್ಕೋತಾ ಇದೆ. ಗೊತ್ತಿರುತ್ತೆ ನಿಮ್ಗೆಲ್ಲ ಇಲ್ಲಿ ಪವಾಡ ಏನ್ ನಡೀತಿದೆ ಅಂತ. ಅದ ಮಾಡ್ಬೇಕು. ಮಾಟ ಆಗಿದೆ, ಮಂತ್ರ ಆಗಿದೆ ಅಂತ ಇವ್ರು ಬಿದ್ದೋಗ್ತಿದ್ದ. ಇವ್ ತಾಯಿ ಊಟ ಮಾಡ್ತಿರ್ಲಿಲ್ಲ, ತಂದೆ ಕಿಡ್ನಿ ಫೇಲ್ ಅಂತೆ, ಕೆಲಸ ಮಾಡ್ತಾ ಇದ್ದೆ, ಕಿಡ್ನಿ ಫೇಲ್ ಏನೇ ಕಸ ಹೊಡಿತಾರೆ. ಸಿನಿಮಾ ನಟ ಅವ್ರ ತಾಯಿ ಕಿಡ್ನಿ ಫೇಲ್ ಅಂದ್ರೆ ಆ ತಾಯಿ ಅಡಿಗೆ ಮಾಡಿದ್ಯಲ್ಲ, ಒಳಗಡೆ ಅಡಿಗೆ ಮಾಡ್ತಾ ಇದೆ ಆಯ್ತಾ. ಇಲ್ಲ ಕಿಡ್ನಿ ಫೇಲ್ ಬಹಳ ಜನ ಇರಂತವ. ನೀವು ಭಕ್ತಿ ನಡ್ಕೋಬೇಕು, ನಾವು ನಿಮ್ಮ ಮನೆ ಬರಕ್ಕಾಗಲ್ಲಕ್ಕ, ನಾವು ಹೇಳ್ಕೊಡ್ತೀವಿ. ಇಲ್ಲಿ ಪವಾರನ್ನ ತೇರ್ತಾ ಆತಾ. ಇನ್ನ ಸೀರೆಗಳು ದೇವ್ರು ಕೊಡೋನು ಕೊಡೋದಿಲ್ವಲ್ಲ ಈ ಕಲ್ಲರು. ಹಾ ತಂಗಿ, ಏನ್ ನಿಮ್ಮ ಹೆಸರುಗಳು? ಕಲ್ತಕ್ಕ ಬಂದಾಗ ನಾನು ಬಂದಿದ್ದೇನು ಬೇಡ, ನಿನಗೆ ನಿನಗೆ ಇಬ್ರು ನನಗೆ ಸಾವಿರಾರು ಜನ. ಇದೇ ಕಲ್ಲು ಉಡ್ಸಿದವ ತಮಾಷೆ ಜನ. ಇಟ್ಕೋ, ಇದು ನೀನು ಹುಡ್ಕೋ, ನೀನು ಹುಡ್ಕೋ ತಂಗಿ. ಇದು ನಿನ್ನ ಮಗಳಿಗೆ ಬಟ್ಟೆ ಹೊಲ್ಸು ನನ್ನ ಕಡೆಯಿಂದ, ಲಂಗ ಜಾಕೆಟ್ ಹೊಲ್ಸ್ಬಿಡು. ಇದು ಕಲ್ಲು ಇಟ್ಕೋ, ಇದು ಅವಳಿಗೆ ಹೊಲ್ಸು. ಯಾಕಮ್ಮ ಹಂಗಾಡ್ತೀಯ? ನಿಮ್ಮ.